ಅಲ್ಲಿ ನಡೆಯೋ ಜಾತ್ರೆ ಬಗ್ಗೆ ನಿಮ್ಗೆ ಹೇಳಲೇಬೇಕು. ಆ ಜಾತ್ರೆ ಎಷ್ಟು ಅದ್ಭುತವಾಗಿರುತ್ತೆ ಗೊತ್ತಾ? ಅದನ್ನ ನೋಡೋಕೆ ಎರಡು ಕಣ್ಣು ಸಾಲಲ್ಲ. ಹೌದಾ ಅಂತೀರಾ? ಮತ್ಯಾಕ್ ತಡ, ನೋಡ್ಕೊಂಡ್ ಬರೋಣ ಬನ್ನಿ.
ಯಾವಾಗೆಲ್ಲ ಮನುಷ್ಯ ಧರ್ಮದ ಕಡೆಗೆ ಸಾಗ್ತಾನ, ಧರ್ಮ ಕಾಪಾಡಲಿಕ್ಕೆ ಈಶ್ವರ ದೇವರು ಗಣಗಳನ್ನು ಕಳಿಸ್ತಾನೆ ಇರ್ತಾನೆ. ಆ ಎಲ್ಲ ಗಣಗಳು ಬಂದು ನೆಲೆಸಿದ್ದು ಈ ಪುಣ್ಯ ಮಣ್ಣಿನಲ್ಲಿ.
ಶಿವಗಣ ಮಿತ್ತೆ ಮಾಯಲೋ ಕೊಡುತು ಇಸರ ದೇವರನ ಅನುನು ಕೇನೊಂದು ಅಲ್ದು ಪಿದಡೊಂದು ಭೂಮಿ ಜಟ್ಟೊಂದು ತಿರಿತೆ ಮಿತ್ತಾದೆ ತೂತ ಚೆಂಡಾದೆ ಗಟ್ಟ ಕಡತೊಂದು ನಿಲೆಯಾದೆ ಮುಲ್ಪ ಧರ್ಮ ಉರಿಪಾದೆ ಸುಗಿತಿ ಭಕ್ತರಿಗೆ ಸತ್ಯ ತೋಜಾದೆ ಅರ್ತಿ ಬಿತ್ತಿಡೆ ಮೈ ಮೆರೆ ಮೆರೆ.
ಮೈ ಮೇರೆ ಮೇರೆ ಪಾಯರೆ ಮಣ್ಣಿಡು ನೆಲೆಯಾಯರೆ ಕಾದಿ ಕೋದ ಸಾಗರೆ ಜೋಕೆಡೆ ಸುಗಿ.
ಬನ್ನಿ.
ಕೆಲವರು ವೇಷವನ್ನೇ ದೈವ ಅನ್ಕೊಂಡಿದ್ದಾರೆ. ಪುರ್ಸೊತ್ತಿದ್ರೆ ಒಂದ್ಸರಿ ತುಳುನಾಡಿಗೆ ಬನ್ನಿ ಆಯ್ತಾ? ದೈವ ಅಂತ ನಾವು ತೋರಿಸ್ಕೊಡ್ತೇವೆ.
ಪ್ರಕೃತಿಯನ್ನೇ ಆರಾಧಿಸುವ ನಮ್ಮವರು ಆ ಕಲ್ಲಲ್ಲಿ ದೈವತ್ವವನ್ನ ಕಾಣುವ ಹೊತ್ತಲ್ಲಿ
ಶಿವ ಎಲ್ಲಿ ಅಂತ ಕೇಳಿದ್ರೆ ಒಂದು ಉತ್ತರ ಬರಲ್ಲ, ಒಂದು ಕಥೆ ಬರುತ್ತೆ.
ಧರ್ಮದ ಬೀಡು ಬರಡಾದಾಗೆಲ್ಲ ಉಳ್ಳಾಯ ಮಳೆ ಸುರಿಸ್ತಾನಂತೆ.
ಈಶ್ವರ ದೇವ್ರು ಇಲ್ಲಿಗೆ ಬಂದಿದ್ರ?
ಇಲ್ಲಿಗೆ ಬಂದದ್ ಮಾತ್ರ ಅಲ್ಲ, ಇಲ್ಲೇ ನೆಲೆಸಿದ್ರು.
ಈಗ ಸಹ ಇದ್ದಾರಾ?
ಈ ಮಣ್ಣಲ್ಲಿ ದೈವತ್ವ ಮತ್ತೆ ಮತ್ತೆ ಹುಟ್ಟುತ್ತದೆ.
ಬೆಳಕು, ಬೆಳಕಲ್ಲಿ ಕಣ್ಣು ಮುಂದೆ ಇರುವುದೆಲ್ಲ ಕಾಣ್ತದೆ. ಆದರೆ ಇದು ಬೆಳಕಲ್ಲ, ದರ್ಶನ. ಹಿಂದೆ ನಡೆದದ್ದು, ಮುಂದೆ ನಡೆಯುವುದು ಎಲ್ಲ ತೋರಿಸುವ ಬೆಳಕು ಕಾಣ್ತದ.